ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
RSSಗೆ ರಾಜ್ಯದಲ್ಲಿ ಅಂಕುಶ ಹಾಕಿರುವಂತಹ ವಿಚಾರ ಅಂದ್ರೆ ರಾಜ್ಯ ಸರ್ಕಾರದಿಂದ RSS ಚಟುವಟಿಕೆಗಳಿಗೆ ಪರ್ಮಿಷನ್ ತಗೊಳ್ಳೇಬೇಕು, ಅನುಮತಿ ಪಡೀಲೇಬೇಕು ಅನ್ನುವಂಥದ್ರ ಬಗ್ಗೆ ಒಂದು ನಿರ್ಧಾರ ಏನು ಹೊರಬಿದ್ದಿದೆ. ಸೊ ಅದರ ವಿರುದ್ಧ ಬಿಜೆಪಿ ಈಗ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತೆ ಪಥಸಂಚಲನವನ್ನ ಕಲಬುರಗಿಯಲ್ಲಿ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಕೂಡ ಈಗಾಗಲೇ ತೀರ್ಮಾನ ಮಾಡಿದೆ. ಇದೇ ವಿಚಾರ ಇಟ್ಕೊಂಡು ಸರ್ಕಾರ ಮತ್ತೆ ವಿಪಕ್ಷದ ನಡುವೆ ಸಾಕಷ್ಟು ವಾಕ್ಸಮರ ಕೂಡ ನಡೀತಾ ಇದೆ. ಹಾಗಾದ್ರೆ ಇವತ್ತು ಏನೆಲ್ಲ ಬೆಳವಣಿಗೆಗಳಾಯ್ತು? ಯಾಕಂದ್ರೆ ಕೆಲವೊಂದಷ್ಟು ಜನ ನಾಯಕರುಗಳು ತಮ್ಮ ನಾಲಿಗೆಯನ್ನು ಹರಿಬಿಟ್ಟು ಕುನ್ನಿ ಅನ್ನುವಂಥ ಒಂದು ಶಬ್ದವನ್ನ ಕೂಡ ಪ್ರಯೋಗ ಮಾಡ್ತಾ ಇದ್ದಾರೆ. ಹೇಗೆ ಇವತ್ತಿನ ಜಟಾಪಟಿ ನಡೀತಾ ಇದೆ, ಇವತ್ತಿನ ಒಂದು ಕಂಪ್ಲೀಟ್ ಇಬ್ಬರ ನಡುವಿನ ಒಂದು ವಾಕ್ಸಮರಗಳು ಹೇಗಿತ್ತು, ಬನ್ನಿ ನೋಡೋಣ.
RSSಗೆ ಮೂಗುದಾರ, ಬಿಜೆಪಿ ಕಾಂಗ್ರೆಸ್ ಮಧ್ಯೆ ವಾಕ್ ಸಮರ.
ಇದು ಫ್ರೀಡಮ್ ಫೈಟರ್ಸ್. ನಮ್ಮ ದೇಶದ ಪವಿತ್ರವಾಗಿರ್ತಕ್ಕಂಥ ದೇಶ ಫ್ಲಾಗಿಗೆ ರೆಸ್ಪೆಕ್ಟ್ ಕೊಡಲ್ಲ ಇವರು.
2013ರ ಆದೇಶವೆಂದ ಪ್ರಿಯಾಂಕ್ ವಿರುದ್ಧ ಶೆಟ್ಟರ್ ಸಿಡಿಮಿಡಿ.
ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಅವಾಗ ಮುಖ್ಯಮಂತ್ರಿಗಳಿದ್ರು, ಅವ್ರ ಆದೇಶ ಹೊರಡಿಸಿರೋದು.
ಅದು ಆದೇಶ ಅಲ್ರಿ ಇದು.
ಏನ್ ಅದು ಬಾಲಿಶ ಹೇಳಿಕೆ ಅದು?
ಅಂಕುಶ, ಅನುಮತಿ, ಆದೇಶ. ಬಿಜೆಪಿ ಕಾಂಗ್ರೆಸ್ ಮಧ್ಯೆ ರೋಷಾಗ್ನಿ.
RSS RSS RSS.
ಈ ಪ್ರಿಯಾಂಕ್ ಖರ್ಗೆ ಕುನ್ನಿ ಇವ್ರದ್ದು ಯಾವ ಲೆಕ್ಕ ಇದು?
ನಿಮ್ಮ ದೇಶದ ಜನಗಣಮನ ಹೇಳಲ್ಲ ಇವರು.
RSS ಹೆಸರು ಉಲ್ಲೇಖಿಸದೆ RSSಗೆ ಮೂಗುದಾರ ಹಾಕಿರೋ ಸರ್ಕಾರ ಪೂರ್ವಾನುಮತಿ ಕಡ್ಡಾಯ ಎಂಬ ಆದೇಶ ಹೊರಡಿಸಿದೆ. ಈ ಆದೇಶವೇ ಈಗ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ರಾಜಕೀಯ ಜಿದ್ದಾಜಿದ್ದಿಗೆ ವೇದಿಕೆಯಾಗಿದೆ. ಕ್ಯಾಬಿನೆಟ್ನಲ್ಲಿ ಅನುಮತಿ ಕಡ್ಡಾಯ ಎಂಬ ತೀರ್ಮಾನ ಮಾಡಿದ ಸರ್ಕಾರ 2013ರ ಆದೇಶವನ್ನೇ ಕ್ರೋಢೀಕರಿಸಿದ್ದೇವೆ ಅಂತ ಹೇಳಿತ್ತು. ಅಷ್ಟೇ ಅಲ್ಲ, ಸಚಿವ ಪ್ರಿಯಾಂಕ್ ಖರ್ಗೆ RSS ವಿರುದ್ಧದ ಸಮರಕ್ಕೆ ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಹೊರಡಿಸಲಾಗಿದ್ದ ಆದೇಶ ಪ್ರತಿಯನ್ನೇ ಗುರಾಣಿಯಾಗಿ ಹಿಡಿದಿದ್ರು. ಇದರಿಂದ ಸಿಡಿಮಿಡಿಗೊಂಡಿರೋ ಮಾಜಿ ಮುಖ್ಯಮಂತ್ರಿ ಸಂಸದ ಜಗದೀಶ್ ಶೆಟ್ಟರ್ ತಿರುಗಿ ಬಿದ್ದಿದ್ದಾರೆ. ಅದು ಕ್ಯಾಬಿನೆಟ್ ಆದೇಶವಲ್ಲ, ಶಿಕ್ಷಣ ಇಲಾಖೆಯ ವಿವರಣೆ ಅಂತ ತಿಳಿದಿದ್ದಾರೆ. ಇದಕ್ಕೆ ಪಂಚ್ ಕೊಟ್ಟಿರೋ ಪ್ರಿಯಾಂಕ್ ಖರ್ಗೆ ಆವಾಗ ಮುಖ್ಯಮಂತ್ರಿ ಯಾರಿದ್ರು ಅಂತ ಪ್ರಶ್ನಿಸಿದ್ದಾರೆ.
2013 ಆದೇಶ, ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಅವಾಗ ಮುಖ್ಯಮಂತ್ರಿಗಳಿದ್ರು, ಅವ್ರ ಆದೇಶ ಹೊರಡಿಸಿರೋದು ಏನು, ಸರ್ಕಾರಿ ಶಾಲೆಗಳಲ್ಲಿ ಸಿಲೆಬಸ್ ಬಿಟ್ಟು ಶಿಕ್ಷಣದ ಹೊರತುಪಡಿಸಿ ಬೇರೆ ಯಾವುದು ಚಟುವಟಿಕೆಗಳಿಗೆ ಅವಕಾಶ ನೀಡಬಾರದು ಅಂತ.
ಅದು ಆದೇಶ ಅಲ್ರಿ ಇದು. ಶಿಕ್ಷಣ ಇಲಾಖೆಗೆ ಒಂದು ಸಂಸ್ಥೆಯವರು ಪರ್ಮಿಷನ್ ಕೇಳಿದಾಗ ಅದು ರೆಫರ್ ಮಾಡಿದಂತ ಆ ಶಿಕ್ಷಣ ಇಲಾಖೆಯವರು ಅದಕ್ಕೆ ಪ್ರತ್ಯುತ್ತರ ಕೊಟ್ಟಂತದ್ದು, ಸ್ಪಷ್ಟೀಕರಣ ಕೊಟ್ಟಂತ ಒಂದು ವಿವರಣೆ ಅದು.
ನಾವ್ ಯಾವಾಗ ಹೇಳಿದ್ವಿ ಬೇರೆಯವ್ರು ಹೊರಡಿಸಿದ್ದು ಅಂತ? ಅವರ ಅವಧಿನಲ್ಲೇ ಶಿಕ್ಷಣ ಇಲಾಖೆಯಿಂದ ಬಂದಿರೋದಂತ ಇರೋದು. ಅವಾಗ ಅಂದ್ರೆ ಮುಖ್ಯಮಂತ್ರಿಗಳಂದ್ರೆ ಬರೇ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಷ್ಟೇನಾ ಅವ್ರದ್ದು? ಏನ್ ಅದು ಬಾಲಿಶ ಹೇಳಿಕೆ ಅದು? ಜವಾಬ್ದಾರಿ ತಗೋಬೇಕಪ್ಪ.
RSS ಉಲ್ಲೇಖವಿಲ್ಲ ಎಂದ ಶೆಟ್ಟರ್, ನಮ್ಮ ಆದೇಶದಲ್ಲೂ ಇಲ್ಲವೆಂದ ಪ್ರಿಯಾಂಕ್. 2013ರ ಶಿಕ್ಷಣ ಇಲಾಖೆ ವಿವರಣೆ ಅಂತ ಪ್ರತಿ ತೋರಿಸಿದ ಜಗದೀಶ್ ಶೆಟ್ಟರ್, ಈ ವಿವರಣೆಯಲ್ಲಿ RSS ಉಲ್ಲೇಖವಿಲ್ಲ ಅಂತ ಹೇಳಿದ್ದಾರೆ. ನಮ್ಮ ಆದೇಶದಲ್ಲೂ RSS ಉಲ್ಲೇಖವಿಲ್ಲ ಅಂತ ಪ್ರಿಯಾಂಕ್ ತಿರುಗೇಟು ಕೊಟ್ಟಿದ್ದಾರೆ.
ಅದರಲ್ಲಿ ಏನಾದ್ರು RSS ಹೆಸರಿದೆ ಈ ಸರ್ಕ್ಯುಲರ್ನಲ್ಲಿ? RSS ಇಂದ ಅವ್ರು ಏನೋ ಚಟುವಟಿಕೆ ಮನವಿ ಕೊಟ್ಟಿದ್ರು, ಅದನ್ನು ಕೊಡಬಾರ್ದು, ನಿಷೇಧ ಮಾಡಿದ್ದೀವಿ, RSS ಕಾರ್ಯಕ್ರಮ ನಿಷೇಧ ಮಾಡಿದ್ವಿ, ಏನೋ ರೈತನ ಇದ್ರಾಗ ಇಲ್ಲ.
ನಮ್ಮ ಆದೇಶದಲ್ಲಿ ಎಲ್ಲಿದೆ? ಆಮೇಲೆ ಇಲ್ಲಿ ನಮ್ಮ ಆದೇಶದಲ್ಲಿ ಯಾವ ಸಂಘ ಸಂಸ್ಥೆದ ಹೆಸರಿದೆ? ಎಲ್ಲೂ ಇಲ್ಲ. ಇವ್ರಿಗೆ ಯಾಕಷ್ಟು ಅನುಮಾನ?
ಶೆಟ್ಟರ್ ಸರ್ಕಾರದಲ್ಲೇ ಸುತ್ತೋಲೆ, ಆದೇಶ ಬೆಂಕಿಗೆ ಸಿಎಂ ತುಪ್ಪ. ಆದೇಶ ವಿಚಾರವಾಗಿ ಪ್ರಿಯಾಂಕ್ ಮತ್ತು ಶೆಟ್ಟರ್ ನಡುವೆ ಸಮರ ನಡೆಯುತ್ತಿದೆ. ಈ ಸಮರಕ್ಕೆ ಎಂಟ್ರಿ ಕೊಟ್ಟ CM Siddaramaiah, ಶೆಟ್ಟರ್ ಸಿಎಂ ಆಗಿದ್ದಾಗಲೇ ಸುತ್ತೋಲೆ ಹೊರಡಿಸಿದ್ರು ಎಂದಿದ್ದಾರೆ. ಆದೇಶದ ವಿಚಾರವಾಗಿ ಉರಿಯುತ್ತಿರೋ ಬೆಂಕಿಗೆ ತುಪ್ಪ ಸುರಿದಿದ್ದಾರೆ.
ಯಾವುದೇ ಸಂಘಟನೆ ಸಾರ್ವಜನಿಕ ಅಥವಾ ಸರ್ಕಾರಿ ಜಾಗಗಳಲ್ಲಿ ಚಟುವಟಿಕೆಗಳನ್ನು ಮಾಡಿದ್ರೆ ಅದನ್ನ ನಿಷೇಧಿಸಬೇಕು ಅಂತೇಳಿ ಕಾನೂನು ಸುತ್ತೋಲೆ ಹೊರಡಿಸಿದ್ದಾರೆ. ಯಾರು ಹೊರಡಿಸಿರೋರು? ಮಿಸ್ಟರ್ ಜಗದೀಶ್ ಶೆಟ್ಟರ್. ಯಾವುದೇ ಆರ್ಗನೈಸೇಷನ್, ಎನಿ ಆರ್ಗನೈಸೇಷನ್ ಸಾರ್ವಜನಿಕ ಜಾಗಗಳಲ್ಲಿ ಮಾಡಬಾರದು. ಅದನ್ನ ಮಾಡಿದ್ರೆ ನಮಗೆ RSS ಬಲಿ ಹಾಕಿ ಕೊಟ್ಬಿಟ್ಟಿದ್ದಾರೆ, ಮಟ್ಟ ಹಾಕಿ ಕೊಟ್ಬಿಟ್ಟಿದ್ದಾರೆ. ಯಾರು ಏನಿದೆ ಮಟ್ಟ ಹಾಕಿದ್ರೆ? ಅವ್ರು ಮಾಡಿದ್ರೆ ಮಾಡಬಹುದು, ನಾವು ಮಾಡಿದ್ರೆ ಅದಕ್ಕೆ ಬಣ್ಣ ಕಟ್ಟೋದು, ಜಾತಿ ಬಣ್ಣ ಕಟ್ಟೋದು.
ಇನ್ನು RSS ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರರು ಪಾಲ್ಗೊಳ್ಳಬಹುದು ಅಂತ ಕೇಂದ್ರ ಸರ್ಕಾರದ ನಿಯಮ ಇದೆ. ಇದೇ ಆದೇಶವನ್ನ ಜಗದೀಶ್ ಶೆಟ್ಟರ್ ಪ್ರಸ್ತಾಪ ಮಾಡಿ ಪಿಡಿಒ ಅಮಾನತನ್ನ ಖಂಡಿಸಿದ್ದಾರೆ. ಆದರೆ ಸಸ್ಪೆಂಡ್ ಬೆಳವಣಿಗೆಯನ್ನ ಸಮರ್ಥಿಸಿಕೊಂಡ ಪ್ರಿಯಾಂಕ್ ಖರ್ಗೆ ಒಕ್ಕೂಟ ವ್ಯವಸ್ಥೆಯ ವಿಚಾರ ಮುಂದಿಟ್ಟಿದ್ದಾರೆ.
ನಿಮಗೇನು ಕೇಂದ್ರ ಸರ್ಕಾರದ ಸುತ್ತೋಲೆ, ಕೇಂದ್ರ ಸರ್ಕಾರದ ಆದೇಶ, ಹೀಗಾಗಿ RSS ಚಟುವಟಿಕೆಗಳಲ್ಲಿ ಸರ್ಕಾರಿ ನೌಕರದವರು ಎಲ್ಲಾ ಆಕ್ಟಿವಿಟೀಸ್ ಭಾಗವಹಿಸಬಹುದು ಅಂತ ಹೇಳಿ ಕೇಂದ್ರ ಸರ್ಕಾರ ರೂಲ್ಸ್ ಇದ್ದಾಗ.
ಸ್ಟೇಟ್ ಗೌರ್ಮೆಂಟಲ್ಲಿ ಅಂಥದ್ದು ಯಾವುದೂ ಇಲ್ಲ. ಆಮೇಲೆ ಕೇಂದ್ರ ಸರ್ಕಾರದ ಸರ್ವಿಸ್ ರೂಲ್ಸೇ ಬೇರೆ, ನಮ್ಮ ಸರ್ವಿಸ್ ರೂಲ್ಸೇ ಬೇರೆ, ಪ್ರತಿಯೊಂದು ಸ್ಟೇಟ್ದೇ ಬೇರೆ ಇರುತ್ತೆ. ನಮ್ಮದ್ರಲ್ಲಿ ಯಾವುದೇ ಒಂದು ಇಲ್ಲ. ಭಾಳ ಸ್ಪಷ್ಟವಾಗಿ ನಾನು ಉಲ್ಲೇಖ ಹಾಕಿದ್ದೀನಲ್ಲ, ನೀವು ಸೆಂಟ್ರಲ್ ಗೌರ್ಮೆಂಟ್ ಎಲ್ಲ ರೂಲ್ಗಳು ಸ್ಟೇಟಿಗೆ ತಂದರೆ ಮತ್ತು ಫೆಡರಲ್ ಸ್ಟ್ರಕ್ಚರ್ ಏನಾಗಬೇಕು ಸರ್?
ಈ ನಡುವೆ RSS ಕುರಿತ ಬೆಳವಣಿಗೆಯೇ ಅಪ್ರಸ್ತುತ ಎಂಬ ಮಾತನ್ನ ಕೇಂದ್ರ ಸಚಿವ ಕುಮಾರಸ್ವಾಮಿ ಆಡಿದ್ರು. ಇದಕ್ಕೂ ತಿರುಗೇಟು ಕೊಟ್ಟ ಪ್ರಿಯಾಂಕ್ ಖರ್ಗೆ HDK ಅವರ ಹಳೆ ಹೇಳಿಕೆಗಳನ್ನ ಪ್ರಸ್ತಾಪಿಸಿದ್ದಾರೆ.
ಈಗ RSSನ ಬಗ್ಗೆ ಚರ್ಚೆ ಮಾಡೋ ಸಮಯವೇ ಇದು ಈ ಸರ್ಕಾರ ಕೇಳ್ತೀನಿ. ಇವತ್ತು ಹಲವಾರು ಸಮಸ್ಯೆಗಳನ್ನ ನಾವು ಇಟ್ಕೊಂಡು ಇವತ್ತು ಯಾವುದೋ ಸಂಘಟನೆ ಬಗ್ಗೆ ನೀವು ಚರ್ಚೆ ಮಾಡೋದ್ರಿಂದ ಜನತೆಗೆ ಏನ್ ಸಿಗುತ್ತೆ? ಓನ್ಲಿ ಒಂದ್ ರೀತಿ ಪರಸ್ಪರ ವಿಶ್ವಾಸದ ಕೊರತೆ ಮೂಡ್ತದೆ.
JDS is no more secular, it is saffron. S stands for saffronisation. ಅವ್ರು ಕೇಸರೀಕರಣ ಆಗ್ಬಿಟ್ಟಿದ್ದಾರೆ. ಥೂ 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 RSS ಥರ ಸವಾಸ ಬೇಡಪ್ಪ, ಅಲ್ಲಿ ಅದ್ರ ಆ ತತ್ವ ನಮ್ಗೆ ಯಾಕೆ ಬೇಕು, ಏನು ಬ್ಲೂ ಫಿಲ್ಮ್ ನೋಡಕ್ಕ ಅಂತ ಹೇಳಿದ್ ನಾನ ಅವರ?
ಹೀಗೆ ಸರ್ಕಾರ ತನ್ನ ನಡೆಯನ್ನ ಸಮರ್ಥಿಸಿಕೊಳ್ತಿದ್ರೆ ಇಷ್ಟೆಲ್ಲ ಚರ್ಚೆ ಹುಟ್ಟು ಹಾಕಿದ ಪ್ರಿಯಾಂಕ್ ವಿರುದ್ಧ ಕೇಸರಿ ಪಡೆ ಕೆರಳಿ ಕೆಂಡವಾಗಿದೆ.
ಇದೇ Priyank Kharge ITV minister. RSS RSS RSS. ನಾನು ಅಷ್ಟು ಸರಿ ಹೇಳಿಲ್ಲ, ಅಷ್ಟು ಸರಿ RSS ಹೇಳ್ಬಿಟ್ಟು.
ತುರ್ತು ಪರಿಸ್ಥಿತಿ ತಂದು RSS ban ಮಾಡಿದಂಥ ಸಂದರ್ಭದಲ್ಲಿ ಅವರೇ ಸೋತು ಸುಣ್ಣ ಆಗೋದ್ರು. ಈ ಪ್ರಿಯಾಂಕ್ ಖರ್ಗೆ ಕುನ್ನಿ, ಇವ್ರು ಯಾವ ಲೆಕ್ಕ ಇದು?
ಅವ್ರಿಗೇನು ಹಾಕ್ತಿದ್ದಾರೆ ರೀ? ರಿಜಿಸ್ಟರ್ ಮಾಡ್ಕೊಳ್ಳಿ, ಹೋರಾಟ ಮಾಡಿ, ಉದ್ದೇಶಗಳು ಹೇಳಿ, ಆಯ್ತಪ್ಪ. ಇನ್ ಫ್ರೀಡಮ್ ಫೈಟರ್ಸಾ ಇವರು? ಇವ್ರು ಫ್ರೀಡಮ್ ಫೈಟರ್ಸಾ? ನಿಮ್ಮ ದೇಶದ ಜನಗಣಮನ ಹೇಳಲ್ಲ ಇವರು. ನಮ್ಮ ದೇಶದ ಪವಿತ್ರವಾಗಿರ್ತಕ್ಕಂಥ ದೇಶ ಫ್ಲಾಗಿಗೆ ರೆಸ್ಪೆಕ್ಟ್ ಕೊಡಲ್ಲ ಇವರು.
ರಾಜಕೀಯ ಜಟಾಪಟಿಗಳ ನಡುವೆ ಚಿತ್ತಾಪುರದಲ್ಲಿ ನವೆಂಬರ್ 2ರಂದು RSS ಪಥಸಂಚಲನ ನಡೆಯೋ ಸಾಧ್ಯತೆ ಇದೆ. ಈ ನಡಿಗೆ ಮೂಲಕ ಪ್ರಿಯಾಂಕ್ ಖರ್ಗೆಗೆ ಸಂದೇಶ ಕೊಡಲು ಹಿಂದೂ ಸಂಘಟನೆಗಳು ಪ್ಲಾನ್ ಮಾಡಿವೆ. ಈ ಕಾರಣಕ್ಕೆ ಕರ್ನಾಟಕದ ಚಿತ್ತ ಚಿತ್ತಾಪುರದತ್ತ ಎಂಬ ಪೋಸ್ಟರ್ ವೈರಲ್ ಮಾಡಿ ದೊಡ್ಡ ಮಟ್ಟದಲ್ಲಿ ಪಥಸಂಚಲನ ನಡೆಸಲು ಸಿದ್ಧತೆ ನಡೆಸಲಾಗಿದೆ. ಇದಕ್ಕೆ ಟಾಂಗ್ ಕೊಟ್ಟಿರೋ ಪ್ರಿಯಾಂಕ್ ಖರ್ಗೆ ಕಲಬುರಗಿಗೆ ಬರಲಿ, ಸ್ವಾಗತ ಎಂದಿದ್ದಾರೆ.
ಚಿತ್ತಾಪುರದಲ್ಲೇ ಚಿತ್ರ ವಿಚಿತ್ರವಾದಂಥ ಕ್ರಮಗಳು ಬರ್ತಾವಲ್ಲ, ಚಿತ್ತಾಪುರದ ಚಿತ್ರ ವಿಚಿತ್ರ ಕ್ರಮಗಳು ಇಲ್ಲಿ ಚಾಮರಾಜಪೇಟೆಯಲ್ಲಿ ಯಾಕೆ ನಿಮಗೆ ಕಣ್ಣು ಕಾಣಿಸ್ತಾ ಇಲ್ವಾ? ಕಣ್ಣು ಕುರುಡ, ಕಾಮಾಲೆ ಕಣ್ಣ ನಿನಗೆ?
ಬರಲಿ ಸರ್, ಸ್ವಾಗತ, ಕಲಬುರಗಿಗೆ ಸ್ವಾಗತ. ಇದೇ ಮೊದಲೇ ಸರಿ ಮಾಡ್ತಾ ಇಲ್ಲ ಅಲ್ಲ. ಕೋರ್ಟ್ ಏನು ಹೇಳಿದೆ, ಮತ್ತೊಮ್ಮೆ ಅರ್ಜಿ ಹಾಕಿ ಅಲ್ಲಿ ಲೋಕಲ್ ಅಲ್ಲಿ ಪರಿಸ್ಥಿತಿ ಹೇಗಿದೆ ಗಮನಿಸ್ಬಿಟ್ಟು ಕೊಡ್ತಾರ ತಿರಸ್ಕಾರ ಮಾಡ್ತಾರ ನೋಡೋಣ ಅಂತ ಹೇಳಿದ್ದಾರೆ.
ಕಲಬುರಗಿಯಲ್ಲಿ RSS ಪಥಸಂಚಲನಕ್ಕೆ ಬ್ರೇಕ್ ಬಿದ್ದಿದ್ದು ಬಿಜೆಪಿ ನಾಯಕರು ಪ್ರಿಯಾಂಕ್ ಖರ್ಗೆ ವಿರುದ್ಧ ಬೆಂಕಿ ಉಗುಳುತ್ತಿದ್ದಾರೆ. ಇದಕ್ಕೆ ಪ್ರಿಯಾಂಕ್ ಖರ್ಗೆಯೇ ಕಾರಣ ಅಂತ ಆಕ್ರೋಶ ಹೊರಹಾಕ್ತಿದ್ದಾರೆ. ಆದೇಶ ಇದೆ, ಅನುಮತಿ ತೆಗೆದುಕೊಂಡು ಅದೇನ್ ಬೇಕೋ ಮಾಡಿಕೊಳ್ಳಿ ಅಂತ ಪ್ರಿಯಾಂಕ್ ಖರ್ಗೆ ಗುಡುಗಿದ್ದಾರೆ. ನವೆಂಬರ್ 2ರಂದು ಮತ್ತೊಂದು ಸುತ್ತಿನ ಸಮರಕ್ಕೆ ವೇದಿಕೆ ಸಜ್ಜಾಗ್ತಿದೆ. Bureau report, TV9.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.